ಈ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬರೋ ಗುರುವಾರ ಹನ್ನೆರಡನೇ ತಾರೀಕು ನಮ್ಮ ಸರ್ಕಾರದ ಒಂದು ಕ್ಯಾಬಿನೆಟ್ ಒಂದು ಸಭೆ ಕರೆದಿದೆ. ಇದಕ್ಕೆ ಯಾತಕ್ಕೆ ಸಭೆ ಕರೆದ್ರು ಗೊತ್ತು ಖಂಡಿತ ಗೊತ್ತಿಲ್ಲ. ವಿಶೇಷವಾದ ಸಂಪುಟ, ಬರೀ ಒಂದೇ ಸಬ್ಜೆಕ್ಟ್ ಮೀಸಲಾತಿ ಬಗ್ಗೆ. ಯಾಕೆ ಅಂತಂದ್ರೆ ಈಗ ಇತ್ತೀಚೆಗೆನೇ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಒಂದು ಆದೇಶ ಕೊಟ್ಟಿದೆ ರಿಸರ್ವೇಶನ್ ಬಗ್ಗೆ. ಈಗಾಗಲೇ ಈಗಿರೋ ರಿಸರ್ವೇಶನ್ ಐವತ್ತಾರು ಪರ್ಸೆಂಟ್ ಇದೆ. ಅದನ್ನ ಕಾಂತರಾಜ್ ಮತ್ತೆ ಜೆ ಪಿ ಹೆಗ್ಡೆ ವರದಿನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೊಡಬೇಕು ಅಂತ ಒಂದು ರೆಕಮೆಂಡ್ ಮಾಡಿದ್ದಾರೆ. ಆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕ್ಯಾಬಿನೆಟ್ ಕರೆದಿದ್ದಾರೆ. ಆದರೆ ಈ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಆದೇಶದ ಪ್ರಕಾರ ಐವತ್ತು ಪರ್ ಐವತ್ತಾರು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಮಾಡಬೇಕು. ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡೋದಿಲ್ಲಿ ಈ ಆರು ಪರ್ಸೆಂಟ್ ಯಾರು ತೆಗಿಬೇಕು, ಹೇಗೆ ಮಾಡ್ಬೇಕು, ಅದ್ರ ಯೋಚನೆ ಮಾಡ್ಬೇಕೀಗ. ಹಾಗಾಗಿ ಈ ಒಂದು ಕ್ಯಾಬಿನೆಟ್ ಕರೆದಿರೋದೇ ಅಪ್ರಸ್ತುತ ಇದು. ಈಗ ಮಾಡಿರೋ ರಿಸರ್ವೇಶನ್ನೇ ಕಡಿಮೆ ಮಾಡಬೇಕು ಅಂತ ಪರಿಸ್ಥಿತಿಲಿ ನಾವಿನ್ನೂ ಕೂಡ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಕ್ಯಾಬಿನೆಟ್ ಸಭೆ ಕರೆದಿದ್ದಾರೆ. ಇದಕ್ಕೂ ನಿಜಕ್ಕೂ ಅಪ್ರಸ್ತುತ. ಜನಗಳನ್ನ ದಿಕ್ ತಪ್ಪಿಸೋ ಒಂದು ಸರ್ಕಾರಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನೋಡಿ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಆದೇಶ ಇಂದ ಇದು ಒಬ್ಬ ಮಧು ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕ ಇಪ್ಪತ್ತೆಂಟು ಐದು ಇಪ್ಪತ್ತೈದು ಅಂದ್ರೆ ಲಾಸ್ಟ್ ಮಂತ್ ಇಪ್ಪತ್ತೆಂಟು ತಾರೀಕು ಆದೇಶ ಹೊರಡಿಸಿದೆ. ಅದರಲ್ಲಿ ಏನಪ್ಪ ಮುಖ್ಯವಾಗಿ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಂದಿರಾ ಸಾಹ್ನಿ ಕೇಸ್ ನಲ್ಲಿ ಸುಪ್ರೀಂ ಕೋರ್ಟ್ ಒಂಬತ್ತು ಜಡ್ಜ್ ಬೆಂಚ್ಗಳು ಏನ್ ಹೇಳಿದ್ದಾರೆ ಅಂದ್ರೆ ಐವತ್ತು ಪರ್ಸೆಂಟ್ ಗಿಂತ ಒಂದು ವರದಿ ಅಂತ ಹೇಳ್ತಾರೆ. ಆ ವರದಿನ ಬರೀ ಒಕ್ಕಲಿಗರು ಲಿಂಗಾಯತರಲ್ಲ, ಒಕ್ಕಲಿಗರು, ಲಿಂಗಾಯತರು, ಉಪ್ಪಾರರು, ಮತ್ತೆ ನಮ್ಮ ಮೊಗವೀರರು, ಯಾದವರು, ಬಿಲ್ಲವರು ಎಲ್ಲರೂ ಅಪೋಸ್ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ಎಕ್ಸೆಪ್ಟ್ ಕುರುಬರು ಬಿಟ್ಬಿಟ್ಟು. ಅಂದ್ರೆ ಕುರುಬ ಜನಾಂಗಕ್ಕೆ ಏನ್ ಮಾಡಿದ್ದಾರೆ, ಈ ವರದಿನಲ್ಲಿ ಹಂಡ್ರೆಡ್ ನೂರ ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದಾರೆ. ನೂರ ಮೂರು ಪರ್ಸೆಂಟ್ ಎಸ್ ಸಿಗಳಿಗೆ ತೊಂಬತ್ಮೂರು ಪರ್ಸೆಂಟ್ ಹತ್ತತ್ರ ಪ್ರಪೋರ್ಷನೇಟ್ ಹಂಡ್ರೆಡ್ ಪರ್ಸೆಂಟ್, ಅದಕ್ಕಿಂತಲೂ ಜಾಸ್ತಿ. ಅಂದ್ರೆ ಕುರುಬರನ್ನ S C S T equate ಮಾಡೋದಕ್ಕೆ. ಇದ್ಯಾಕಿದು ಇಂತಹ ಸ್ವಜನ ಪಕ್ಷಪಾತ ಬೇಕಾ? ತಮ್ಮಂತಹ ಧೀಮಂತ ವ್ಯಕ್ತಿಗೆ ಸದಾ ಮಾಹಿತಿ ಮೇಲೆ ನೀವು ಜಾತಿಗಳಿಗೆ ನೀವು ರಿಸರ್ವೇಶನ್ ಕೊಡೋದು, ಮೀಸಲಾತಿ ಕೊಡೋದು ಮಾಡಿ ಅಂತ ನಾನು ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಮತ್ತು ನೌಕರಿಲಿ ಮಾತ್ರ ರಿಸರ್ವೇಶನ್ ಇಲ್ಲ. ನೀವು ಕೆ I D ಬಿಗೆ ಒಂದು ಸೈಟ್ ತಗೊಳ್ಳಿ reservation, B D A site ತಗೊಳ್ಳಿ ರಿಸರ್ವೇಶನ್, ಯಾವ್ದಾನ ಗುತ್ತಿಗೆ ತಗೊಳ್ಳಿ ರಿಸರ್ವೇಶನ್, ಯಾವ್ದಾನ ಕಾಂಟ್ರಾಕ್ಟ್ ಮಾಡೋದು. ಈ ಕಾಂಟ್ರಾಕ್ಟ್ ಮಾಡಿದ್ರೆ ಸಣ್ಣ ಪುಟ್ಟ ಜನಗಳು ಮಾಡ್ತಾರೆ ಒಂದು ಕೋಟಿ ಎಲ್ಲನೂ ಕೂಡ. ಆ ಕಾಂಟ್ರಾಕ್ಟ್ ಮಾಡೋದು ಯಾಕೆ ರಿಸರ್ವೇಶನ್ ಎಲ್ಲ ರಿಸರ್ವೇಶನ್ ತೆಗ್ದಾಕಿ, ಇಲ್ಲ ಎಲ್ಲ ಕಮ್ಯುನಿಟಿಗೂ ಅದು ಪ್ರಪೋರ್ಷನೇಟ್ ರಿಸರ್ವೇಶನ್ ಕೊಡಿ. ಈಗ ನಾನು ಸರ್ಕಾರದ ಮೇಲೆ ಒತ್ತಾಯ ಮಾಡೋದು ಇಷ್ಟೇನೆ, ನೀವು ಯಾವುದೇ ಕಮಿಟಿ ಮಾಡಿ ಏನೇ ಮಾಡಿ ಆ ಬ್ಯಾಕ್ವರ್ಡ್ನೆಸ್ ಏನು ಒಂದು ನಿಗದಿ ಮಾಡಬೇಕು ಬಹಳ ಕಷ್ಟ. ಅದಕ್ಕೆ ರಿಸರ್ವೇಶನ್ನ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಏನ್ ಹೇಳಿದೆ ಅದ್ರ ಪ್ರಕಾರ ಐವತ್ತು ಪರ್ಸೆಂಟ್ಗೆ ಮಿತಿಗೊಳಿಸಿ ಅದರೊಳಗೆ ನೀವು ಪ್ರಪೋರ್ಷನೇಟ್ ಪಾಪ್ಯುಲೇಷನ್ ರಿಸರ್ವೇಶನ್ ಕೊಡಿ, ಯಾವುದೂ ತೊಂದರೆ ಇರೋದಿಲ್ಲ, ಯಾರದು ಹೊಟ್ಟೆ ಉರಿಯೋದಿಲ್ಲ. ಹಾಗಾಗಿ ತಾವೆಲ್ಲರೂ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಸರ್ವ ಜನಾಂಗದ ಶಾಂತಿಯ ತೋಟ. ದಯವಿಟ್ಟು ತಮ್ಮ ಏನ್ ಸ್ಲೋಗನ್ ಹೇಳ್ತೀರೋ ಅದನ್ನ ಶಾಂತಿಯ ತೋಟ ಮಾಡಕ್ಕೆ ತಾವು ಮನಸ್ಸು ಮಾಡಿ. ಯಾವತ್ತು ಈ ರೀತಿ ಮಾಡಿದ್ರೆ ಈ ವೈ ಅವೈಜ್ಞಾನಿಕ ರಿಪೋರ್ಟ್ ಆದ್ರೆ
ಈ ಸಮಾರಂಭದಲ್ಲಿ ನಮ್ಮ ಸಮಿತಿಯ ರಾಜ್ಯಾಧ್ಯಕ್ಷರಾದಂತಹ ಗಾನಂ ಶ್ರೀಕಂಠಯ್ಯನವರಿದ್ದಾರೆ. ನಮ್ಮ ಮಾಜಿ ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಯಾಧ್ಯಕ್ಷರಾದಂತಹ ಎಂ ಎ ಆನಂದ್ ಅವರು, ನಮ್ಮ ಸಮಿತಿಯ ಸಂಚಾಲಕರಾದಂತಹ ಶಿವರಾಮಣ್ಣವರು, ನಮ್ಮ ಬಿಜೆಪಿ ವಕ್ತಾರರ ಜೊತೆಗೆ ನಮ್ಮ ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಅಶೋಕ್ ಗೌಡರು ಬಂದಿದ್ದಾರೆ. ಮತ್ತೆ ಒಬ್ಬ ಅಧಿಕಾರಿಯಾಗಿ, ನಿವೃತ್ತ ಅಧಿಕಾರಿಯಾಗಿ ಕೆ ಎಸ್ ಎಫ್ ಸಿಯ ರಂಗನರಸ್ವಾಮಿ ಅವರಿದ್ದಾರೆ, ಮಂಜುನಾಥ್ ಅವರಿದ್ದಾರೆ. ಚಿನ್ನಪ್ರೆಡ್ಡಿ ಆಗದ ಅಲ್ಲಿ ಅವರ ರೆಡ್ಡಿ ಅವರ ಆಪ್ತರಾಗಿ ಕೆಲಸ ಮಾಡಿದಂಥವ್ರು ನಮ್ಮ ರಂಗನರಸ್ವಾಮಿ. ಇವತ್ತೇನು ಕರ್ನಾಟಕ ಸರ್ಕಾರ ಸಚಿವ ಸಂಪುಟದಲ್ಲಿ ಹಲವಾರು ಬಾರಿ ಈ ಒಂದು ಆಯೋಗದ ವರದಿಯನ್ನು ತಂದು ಚರ್ಚೆ ಮಾಡಲಾಗಿದೆ, ಆದರೆ ಯಾವುದು ಕೂಡ ರಿಸಲ್ಟ್ ಬಂದಿಲ್ಲ. ಆದ್ರೆ ಇಷ್ಟೇ, ನಾವು ಇರ್ತಕ್ಕಂಥ ವರದಿಯನ್ನ ಈಗ ಕೆಲವೇ ಸಚಿವರಿಗೆ ಮಾತ್ರ ಕೊಟ್ಟಿದ್ದಾರೆ. ಮೂರಿಗೆ ಮೂರು ಬಿ ಈ ಪ್ರವರ್ಗದಲ್ಲಿರ್ತಕ್ಕಂಥ ಪ್ರಮುಖರನ್ನ, ಆ ಪರಿಣಿತರನ್ನ ಹಾಕಿ ಆ ಸಮಿತಿನ ರಚನೆ ಮಾಡಬೇಕು ಅಂತ ಹೇಳಿ ಆಯೋಗದ ಒಂದು ಸದಸ್ಯರನ್ನ ಮಾಡಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತಾ, ಎಲ್ಲವನ್ನೂ ಕೂಡ ಸರ್ಕಾರ ಮನಗಂಡು ಪರಿಗಣಿಸಬೇಕು ಅಂತ ಮುಂದಿನ ಕ್ಯಾಬಿನೆಟ್ ಸಚಿವ ಸಂಪುಟದಲ್ಲಿ ತೀರ್ಮಾನ ಕೈಗೊಳ್ಳಿ ಅಂತೇಳಿ ನಾನು ಒತ್ತಾಯ ಮಾಡ್ತಾ, ನಮ್ಮ ಸಮಿತಿಯ ಅಧ್ಯಕ್ಷರಾದಂತಹ ಗಾನಂ ಶ್ರೀಕಂಠಯ್ಯನವರು ಸಭೆಯನ್ನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಅಲ್ಲಿ ಯಾವ ಸಿದ್ಧಿಸ್ ಬಗ್ಗೆನೂ ಓದ್ಕೊಂಡಿದ್ದೀನಿ, ಎಲ್ಲೂ ನಾನು ಓಡೇ ಓದೇ ಇರಲಿಲ್ಲ. ಜೈನಿಸಮ್ ಅಲ್ಲಿ ಆರು ಜಾತಿ ಇರೋದು, ಆರು ಜಾತಿ ಅಂತ ತೋರಿಸ್ತಾರೆ. ಇಷ್ಟೊಂದು ಅವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಏನಾದ್ರು ಉಳ್ಕೊಂಡಿದ್ಯಾ? ಹನ್ನೆರಡನೇ ತಾರೀಕು ನೀವು ಕ್ಯಾಬಿನೆಟ್ ಕರಿತೀರಾ, ಅದ್ರಲ್ಲಿ ಏನು ಸಾಧನೆ ಮಾಡಿ ಕೊಟ್ಟಿರೋದೇನು? ಸಾಧನೆ ಮಾಡ್ಲಿಕ್ಕೆ ಹೊರಟಿರೋದು ಕೇವಲ ಸ್ವಜಾತಿಗೆ ಮಾತ್ರ ಪಕ್ಷಪಾತ ಮಾಡ್ಲಿಕ್ಕೆ ಹೊರಟಿದಾರಾ? ನಮ್ಮ ಪ್ರಶ್ನೆ ಮುಖ್ಯಮಂತ್ರಿಗಳಿಗೆ. ಕ್ಯಾಬಿನೆಟ್ ನಲ್ಲಿ ಮಾತ್ರ ನೀವು ಸಚಿವರುಗಳು ಮಾತ್ರ ಓದ್ಕೊಂಡ್ ಬಂದ್ಬಿಡಿ ಅಂದ್ರೆ ಅರ್ಥ, ಸಚಿವರುಗಳು ಆಯ್ತು, ಮೂವತ್ನಾಲ್ಕು ಜನ ಸಚಿವರಿದ್ದಾರೆ, ಅವ್ರದ್ದೇನೋ ಒಂದು ಇನ್ಪುಟ್ ಕೊಡ್ತಾರೆ ಅನ್ಕೋತೀವಿ. ಬೇರೆಯವ್ರದ್ದು ಇನ್ಪುಟ್ ಏನಾಗ್ಬೇಕು ಅಲ್ಲಿಗೆ? ಸಮಾಜದ ಇನ್ಪುಟ್ ಯಾವತ್ತು ತಗೊಂಡ್ರಿ ನೀವು? ಎರಡ್ ಸಾವಿರದ ಹದಿನೈದರಲ್ಲಿ ಸಮೀಕ್ಷೆ ಆಯ್ತಲ್ಲ, ಸಮಾಜದ ಇನ್ಪುಟ್, ತಾವುಗಳೆಲ್ಲ ಸಮಾಜದ ಮಧ್ಯದಲ್ಲಿ ಕೆಲಸ ಮಾಡ್ತಾರೆ, ನಾವೆಲ್ಲ ಸಮಾಜದ ಮಧ್ಯದಲ್ಲಿ ಕೆಲಸ ಮಾಡ್ತೀವಿ. ಸಮಾಜದ ಒಂದ್ ಇನ್ಪುಟ್ ತಗೊಂಡ್ರ? ಇದು ಮುಖ್ಯಮಂತ್ರಿಗಳು ಉತ್ತರಿಸ್ಬೇಕು. ಎಸ್ ಸಿಗಳ ಬಗ್ಗೆ ಇನ್ನೂ ಒಂದು ನಾಗಮೋಹನ್ ದಾಸ್ ಬಗ್ಗೆ ಕೇಳಿದ್ರಿ ಇಲ್ಲಿ ಅಣ್ಣವರು. ನಾಗಮೋಹನ್ ದಾಸ್ ಸಮಿತಿ ಬಗ್ಗೆ ಅವ್ರಿಗೆ ಎಸ್ ಸಿಗಳ ಮನೆಗಳಿಗೆ ಇವತ್ತಿಗೂ ಬೆಂಗಳೂರಿನಲ್ಲಿ ಮೂವತ್ತು ಪರ್ಸೆಂಟ್ ಸಮೀಕ್ಷೆ ಆಗಿಲ್ಲ.
ಯಾಕಂದ್ರೆ ನಾವು ಕಚೇರಿನಲ್ಲಿ ಅಥವಾ ಬೇರೆ ಕಡೆ ನೋಡ್ತಾ ಇರ್ತೀವಿ, ಮೂವತ್ತು ಪರ್ಸೆಂಟ್ ಸಮೀಕ್ಷೆ ಆಗಿಲ್ಲ.